ನಮಸ್ತೆ, ಇದು ಶನಿವಾರ ಮಾಡಿದ ವಿಡಿಯೋ. ನಾನು ರಾ ತಿರ್ಗಾ ಮಾರನೇ ದಿನ ಅದು ಹೇಳಿದ್ನಲ್ಲ, ಫಸ್ಟು ಒಂದು ಸ್ವಲ್ಪ ಬಂದಾದಮೇಲೆ ತಿರ್ಗಾ ಬೆಳಗ್ಗೆ ನಾನೇ ಬಂದು ಮಾಡಿದ ವಿಡಿಯೋ ಶನಿವಾರದ ದಿನ. ಶನಿ ಇದು ನೋಡಿ ಸಪೋಟ ಗಿಡ ಫಸ್ಟು ಬಂದ ತಕ್ಷಣವೇ ಇವೆಲ್ಲ ಹಣ್ಣಿನ ಗಿಡ ಇಟ್ಟಿದ್ದಾರಲ್ವ, ಅವು ನನಗೆ ನೋಡಿಸ್ತಾ ಇದ್ದೀನಿ ನಿಮಗೆ. ದಾಳಿಂಬೆನೂ ಅಷ್ಟೇ ಕಡ್ದಾಕ್ತಾಯಿದ್ವು, ಅವು ಕೂಡ ಸ್ವಲ್ಪ ಮೊಗ್ಗಾಗಿದ್ದಾವೆ. ಈ ಸೈಡ್ ಜನ ಓಡಾಡ್ತಾ ಇರ್ತಾರಲ್ವ ಕೆಲಸ ಮಾಡೋರವರು, ಅದರಿಂದ ಅದರಲ್ಲೂ ಮೊಗ್ಗಾಗ್ತಾ ಇದ್ದಾವೆ. ಸಪೋಟದಲ್ಲಿ ಎರಡಿದೆ, ಇನ್ನೆಲ್ಲ ಕಡೆ ನೋಡಿದರೆ ಈ ವರ್ಷ ಹಣ್ಣು ಜೋ ಬಿಡುತ್ತೆ ಸ್ವಲ್ಪ ಅನಿಸುತ್ತೆ. ಯಾಕೆಂದರೆ ತಂದಮೇಲೆ ಒಂದೇ ಹಣ್ಣು ಬಿಟ್ಟಿದ್ದದು, ಅದಾದಮೇಲೆ ಒಂದು ವರ್ಷ ಮೇಲೆ ಆಯಿತು ಹಣ್ಣೇ ಬಿಟ್ಟಿರಲಿಲ್ಲ. ಈ ವರ್ಷ ಸ್ವಲ್ಪ ಹಣ್ಣು ಬರ್ತಾಯಿದೆ ಅನಿಸುತ್ತೆ. ಒಂದೊಂದು ಗಿಡ ಅಷ್ಟೇ ಸ್ವಲ್ಪ ನಮಗೆ ಗಿಡಗಳು ಸೆಟ್ಟಾಗಿ ನಮ್ಮ ಎದರಿಗೆ ಒಂದು ಏಜು ಅಂತ ಬಂದ ಮೇಲೇ ಗ್ರಾಫ್ಟೆಡ್ ಗಿಡ ಆದ್ರೂ ಹಣ್ಣು ಶುರುವಾಗುತ್ತೆ. ಇಲ್ಲಿ ಆ ಕಡೆ ನಾವು ಇಟ್ಟಿಗೆಗಳು ಇಟ್ಟಿದ್ವಲ್ಲ ಗಿಡದ ಕೆಳಗೆ, ಎಲ್ಲ ಅವು ಜೋಡಿಸಿದ್ದಾರೆ ಪೊರ್ಕೆ ಅದು ಎಲ್ಲ. ಆಮೇಲೆ ಫ್ಯಾಷನ್ ಫ್ರೂಟ್ ಗಿಡ ನಾನು ಕ್ಲೀನ್ ಮಾಡುವಾಗ ಒಂದು ಸಿಕ್ತು ಅಂತ ಹೇಳಿದ್ನಲ್ಲ, ಅದು ಆಗಲೇ ಬಳ್ಳಿ ರೂಪದಾಗ ಬೆಳೀತಾ ಇದೆ. ಅದಕ್ಕೆ ಚಿಕ್ಕ ಪಾಟಲ್ಲೇ ಇಟ್ಟಿದ್ದೀನಿ. ಅದನ್ನೆಲ್ಲ ಆದಮೇಲೆ ಬೇರೆ ರೀಪಾಟ್ ಮಾಡ್ಕೋಬೇಕು. ಆವಾಗ ರೀಪಾಟ್ ಮಾಡೋವಾಗ ದೊಡ್ಡ ಪಾಟ್ಗೆ ಹಾಕ್ಕೊಂಡು ರೀಪಾಟ್ ಮಾಡಬೇಕು. ಈ ವರ್ಷ ಅದು ಬೇಸಿಗೆಗಾಲದಾಗ ಹಣ್ಣು ಬಿಡೋದು. ಈ ವರ್ಷ ಆ ಗಿಡ ಹೋಗಿರೋದ್ರಿಂದ ನಮಗೆ ಫ್ಯಾಷನ್ ಫ್ರೂಟ್ ಇಲ್ಲ. ಇವಾಗ ಬರೋ ವರ್ಷಕ್ಕೆ ಅದು ಹಣ್ಣು ಬಿಡುತ್ತೆ. ಅಷ್ಟು ಚಿಕ್ಕದಾದ್ರೂ ಫಾಸ್ಟಾಗಿ ಬೆಳೆಯುತ್ತೆ. ಇಲ್ಲಿ ಸ್ವಲ್ಪ ಕಣಗಿಲೆ ಗಿಡನೂ ಇಲ್ಲ ಒಂದೆರಡು ಇಟ್ಟಿದ್ದಾರೆ. ಮೇಲೆ ಎಷ್ಟಿದಾವೋ ನೋಡಬೇಕು, ಹೋಗ್ಬೇಕು. ಇದೆಲ್ಲ ನೋಡ್ಕೊಂಡು ಮೇಲೆ ಹೋಗ್ತೀನಿ ನಾನು. ನಿಧಾನವಾಗಿ ಮೇಲೆ ಹೋಗಿ ಶನಿವಾರ ನೋಡ್ಕೊಂಡು ಏನೇನು ಕೆಲಸ ಮಾಡಬೇಕು ಅಂತ ಐಡಿಯಾ ಹಾಕ್ಕೊಂಬಿಟ್ರೆ ನಮಗೆ ಭಾನುವಾರದ ದಿನ ನಮ್ಮ ಅಳಿಯಂಗೆ ರಜೆ ಇರುತ್ತೆ, ಅವತ್ತು ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಮಲ್ಲಿಗೆ ಹೂವು ನೋಡಿ, ಸಣ್ಣ ಮಲ್ಲಿಗೆ ಹೂವು ನಾನು ನೋಡಿಸಿದ್ದೆ ಅಲ್ವಾ, ಎಲ್ಲ ಬ್ರಾಂಚಲ್ಲೂ ಮೊಗ್ಗಾಗಿದೆ ಅಂತ, ಎಷ್ಟು ಚೆನ್ನಾಗಿ ಅರಳ್ತಾ ಇದೆ. ಆದರೆ ಸ್ವಲ್ಪ ಹೂವು ಕೀಳೋಕ್ಕೆ ಕಷ್ಟ ಆಗುತ್ತೆ, ಆ ಥರ ಇದೆ. ಇಲ್ಲಿ ಮುಂದ್ಗಡೆ ಒಂದು ಕಲ್ಲು ಹಾಕಿದ್ದಾರೆ ಕುತ್ಕೊಳ್ಳೋಕ್ಕೆ ಅಂತ, ಅದ್ರ ಹಿಂದೆ ಎರಡು ಎರಡು ಪ ಇದರಲ್ಲಿ ಬಂದಿದ್ದಾವೆ. ಆ ಕಡೆ ಕಾಂಪೌಂಡಿಗೆ ಕೆಳಗಡೆ ಬಿಟ್ಬಿಟ್ಟಿದ್ದಾರೆ, ಬಳ್ಳಿ ಥರ ಬಂದಿರೋದು, ಅಲ್ಲೇ ಹೂವು ಅರಳ್ತಾ ಇದ್ದಾವೆ. ಅದಕ್ಕೆ ನನಗೆ ಹೂವು ಕೀಳೋಕ್ಕಾಗ್ತಾ ಇರಲಿಲ್ಲ. ಆಮೇಲೆ ಕಾಲು ನೋವಾಗಿರೋದ್ರಿಂದ ಪೂಜೆನೂ ಮಾಡೋಕ್ಕಾಗಿಲ್ವಲ್ಲ, ಹೂವನೂ ಕಿತ್ತಿಲ್ಲ. ಇದು ಡಬಲ್ ಪೆಟಲ್ಲು ಮಲ್ಲಿಗೆ ಹೂವು, ಅದನ್ನು ಸ್ಟಾರ್ಟ್ ಆಗಿದೆ. ಇದಂತೂ ತುಂಬ ಘಮ ಇರುತ್ತೆ. ಮೂರು ಹೂವು ಏನೋ ಅರಳಿತ್ತು, ಈ ಕಡೆ ಸೈಡ್ ಒಂದಿತ್ತು, ಆ ಕಡೆ ಸೈಡ್ ಗಿಡ ಬಾಗ್ಬಿಟ್ಟಿತ್ತು. ಆಮೇಲೆ ಅದನ್ನು ತೆಗೆದು ನೋಡಿದೆ, ಅಲ್ಲೊಂದೆರಡು ಹೂವು ಇತ್ತು, ಅದು ಚೆನ್ನಾಗಿ ಬಿಡ್ತಾಯಿದ್ದಾವೆ. ಮಲ್ಲಿಗೆ ಗಿಡ ಎಲ್ಲ ಇಲ್ಲೇ ಇಟ್ಟಿದ್ದಾನೆ. ಆಮೇಲೆ ದೇವಗಣಗಲಿ ಗಿಡಗಳು ಅದ್ರ ಪಕ್ಕದಲ್ಲೇ ಇಟ್ಟಿದ್ದಾರೆ. ಇವೆಲ್ಲ ದೊಡ್ಡ ದೊಡ್ಡ ಪಾಟಲ್ವ, ಅದರಿಂದ ಎಲ್ಲ ಇಲ್ಲೇ ಇಟ್ಟಿದ್ದಾರೆ. ಆಮೇಲೆ ಮಲ್ಲಿಗೆ ಹೂವು ಅರಳಿದಾಗ ಗಮ್ಮಂತ ವಾಸನೆ ಬರುತ್ತೆ ಇಲ್ಲಿ ಕೂತಾಗ ಅನ್ನೋ ಇದಕ್ಕೂ ಇಟ್ಟಿದ್ದಾರೆ. ಸಣ್ಣ ಜ ವಿರಜಾಜಿ, ಆಲ್ಮೋಸ್ಟ್ ಎಲ್ಲ ಥರದ ಮಲ್ಲಿಗೆ ಗಿಡಗಳು ಇಲ್ಲೇ ಇಟ್ಟಿದ್ದಾರೆ ಸೈಡಲ್ಲಿ.
ಅವನ್ನ ನೋಡಿದೆ ನಾನು. ಮಲ್ಲಿಗೆ ಗಿಡ ಏನೋ ಪರವಾಗಿಲ್ಲ, ಎಲ್ಲ ಒಂದೇ ಕಡೆ ಇದ್ದಾವೆ. ಇನ್ನು ಚಿಕ್ಕ ಚಿಕ್ಕವು ನಾನು ರಿಪೋರ್ಟ್ ಮಾಡಿದ್ನಲ್ಲ, ಕಟಿಂಗ್ ಇಟ್ಟಿರೋವು ಅವೆಲ್ಲ ಮೇಲಿರಬೇಕು, ಅವನ್ನ ನೋಡ್ಬೇಕು ಇವಾಗ. ಶೋ ಗಿಡನೂ ಇಲ್ಲಿಟ್ಟಿದ್ದಾರೆ. ಆಮೇಲೆ ಇನ್ನೊಂದು ನಾ ಯಾವುದೋ ಇದರಲ್ಲಿ ಶಂಖಪುಷ್ಪ ಬಂದಿತ್ತು, ಈ ಕಲರ್ ಇರಲಿಲ್ಲ, ಬೀಜನೂ ಮಾಡಿರಲಿಲ್ಲ ನಾನು. ಅದು ಬೀಜ ಬಿದ್ದು ಗಿಡ ಬಂದಂಗಿದೆ. ಹೂವು ನೋಡಿ ಖುಷಿ ಆಯಿತು, ಅದು ಸೇವ್ ಆಯ್ತಲ್ಲ ಇನ್ನೊಂದು ಕಲರು ಅಂತ. ಲೈಟು ಬ್ಲೂ ಅದು. ಹೋದ ಸರಿ ನೋಡಿಸಿದಾಗ ನಮಗೆ ಪರ್ಪಲ್ ಒಂದು ತೋರಿಸಿದ್ದೆ. ಆ ಎಲೆ ಬಳ್ಳಿ ಒಂದು ಇಲ್ಲಿದೆ, ಇನ್ನೂ ಒಂದು ಎಲ್ಲಿದೆಯೋ ನೋಡಿ ಅದನ್ನು ಇಲ್ಲೇ ತಂದು ಪಕ್ಕದಲ್ಲಿ ಇಟ್ಕೋಬೇಕು. ಯಾಕೆಂದರೆ ಎಲೆ ಬಳ್ಳಿ ಎರಡಿತ್ತಲ್ಲ, ಅದು ಒಂದೇ ಕಡೆ ಇಡಬೇಕು. ಇದು ನೆರಳಲ್ಲೇ ಇದ್ದಂಗಿದೆ, ಮೇಲ್ಗಡೆ ನೆರಳು ಬೀಳುತ್ತೆ, ಇಲ್ಲಿ ಬಿಸಿಲು ಬರೋಲ್ಲ. ಅದರಿಂದ ಸೇವು ಅಂದರೆ ಹಬ್ಸೋಕ್ಕಾಗಿಲ್ಲ, ಸುಮ್ಮನೆ ಕಾ ಇದು ಕಂಬಿಗೆ ಸುತ್ತಿದ್ದಾರೆ ಸುಮ್ಮನೆ. ನೋಡಿ ಇವೆಲ್ಲ ವಿರಜಾಜಿ ಹೂವು, ಅವನ್ನೂ ಈ ಕಡೆ ಆ ಕಡೆ ಪ ಪಕ್ಕ ಪಕ್ಕ ಇಟ್ಟಿದ್ದಾರೆ. ಈ ಕ ಈ ಕಡೆ ಆ ಕಡೆ ಎರಡೂ ಕಡೆ ಇಟ್ಟಿದ್ದಾರೆ. ಎರಡೂ ಕಡೆ ಇಟ್ಟರೆ ಸ್ವಲ್ಪ ಓಡಾಡೋಕ್ಕೆ ಕಷ್ಟ. ಮುಂದೆ ನೋಡ್ತೀನಿ ಅದು ಯಾವ ಥರ ಮಾಡಬೇಕು ಅಂತ. ಬಳ್ಳಿ ತುಂಬ ಚೆನ್ನಾಗಿ ಬೆಳೆದಿದೆ ಇವಾಗ, ಸ್ವಲ್ಪ ಹುಳನೂ ಕಮ್ಮಿ ಆಗಿದೆ. ಆಮೇಲೆ ಇಲ್ಲಿ ಟಬ್ಬಲ್ಲಿ ಚೆರ್ರಿ ಟೊಮೊಟೊ ಬೆಳೆದಿದ್ವಲ್ಲ, ಅವು ಹಣ್ಣಾಗ್ತಾಯಿದ್ದಾವೆ ನೋಡಿ. ಈ ಕಡೆ ಆ ಸೈಡು ಈ ಸೈಡು ಎಲ್ಲ ಇಟ್ಟಿದ್ದಾರೆ. ಅಡಿನಿಯಮಲ್ಲಿ ಹೂವು ತುಂಬ ಚೆನ್ನಾಗಿ ಅರಳಿದ್ದಾವೆ. ನಾನು ಫಸ್ಟು ಗಾರ್ಡನ್ ವಿಡಿಯೋ ಮಾಡಿದಾಗ ಎರಡೆರಡೇ ಒಂದೊಂದೇ ಇತ್ತಲ್ವ, ಇವಾಗ ಅದೇ ಗಿಡದಲ್ಲೇ ಎಷ್ಟೊಂದು ಹೂವು ಬಿಟ್ಟಿದೆ. ಇನ್ನೂ ಒಂದು ಚಿಕ್ಕದಿದೆ. ಆಮೇಲೆ ಚೇಪೆ ಗಿಡ ಮೇಲೆ ಬಂದುಬಿಟ್ಟಿದೆ ಇದು. ಅದೇ ದೊಡ್ಡ ಪಾಟ್ ಆಗಿರೋದಕ್ಕೂ ಮೇಲೆ ಬಂದಿದೆ ಆದ್ರೂ. ಆಮೇಲೆ ದಾಸವಾಳ ಇಲ್ಲಂದ್ರಲ್ಲೇ ಇದ್ದಾವೆ. ಹಣ್ಣಿನ ಗಿಡ ಸ್ವಲ್ಪ ಅಂಜೂರ ಸ್ವಲ್ಪ ಮೇಲೆ ಬಂದಿದ್ದಾವೆ. ಇವೆಲ್ಲ ಗಲಾಟೆ ಹೂವಿದ್ದು ಅವೆಷ್ಟವೇ ಬೀಜ ಹಾಕದೆ ಬಂದು ಇವಾಗ ಮತ್ತೆ ಹೂವು ಸ್ಟಾರ್ಟ್ ಆಗ್ತಾಯಿದ್ದಾವೆ. ಅದರಲ್ಲಿ ಒಣಗಿರೋದನ್ನು ಬೀಜ ಉದುರಿಸ್ಬಿಟ್ರೆ ಸಲೀಸಾಗಿ ಸಸಿಗಳು ಬರ್ತವೆ. ಇದು ಸ್ವಲ್ಪ ಕಲರ್ ಮೂರಿದ್ದಾವೆ, ಅಂದರೆ ಹಳೇದೊಂದು ಹಂಗೆ ಉಳ್ಕೊಂಡಿದೆ. ಇವೆರಡು ಇವೆರಡು ಮಾತ್ರ ಚೆನ್ನಾಗಿದ್ದಾವೆ. ಆಮೇಲೆ ಒಂದು ಪಿಂಕು ಇಲ್ಲೊಂದು ಇದು ಸಾಮಾನ್ಯ ಜಾಸ್ತಿ ಕಣಗಲ ಗಿಡ ಮೇಲೇ ಬಂದಿದೆ. ದಾಸವಾಳ ಜಾಸ್ತಿ ಮೇಲೆ ಬಂದಿದೆ, ಕಣಗ್ಲು ಹೂವು ಜಾಸ್ತಿ ಬಂದಿದೆ. ಹಣ್ಣಿನ ಗಿಡ ಅಂಜೂರದಲ್ಲಿ ಜಾಸ್ತಿ ಬಂದಿದೆ. ಇಲ್ಲಿ ಮಣ್ಣೆಲ್ಲ ಬಿದ್ದೋದಂಗಿದೆ, ಇದನ್ನು ನೋಡ್ಬೇಕು ಆಮೇಲೆ ಏನು ಮಾಡಬೇಕು ಅಂತ ನಾಳೆ ಡಿಸೈಡ್ ಮಾಡ್ತೀವಿ. ಅದು ಯಾರು ಆಗ ಇದು ಗಿಡ ಇಡೋರೇ ಇಟ್ಬಿಡೋ ಏನೋ ಅನ್ನೋದು ಗೊತ್ತಾಗಿಲ್ಲ. ಆಮೇಲೆ ಅಡೀನಿಯಮ್ಮು ಅಲ್ಲ, ಸ್ವಲ್ಪ ಆಲ್ಮಂಡ ನಾನು ರಿಪೋರ್ಟ್ ಮಾಡಿದೆ, ಕ್ಲೀನ್ ಮಾಡೋವಾಗಲೇ ಅದು ಚೆನ್ನಾಗಿದೆ. ಯಾಕೆಂದರೆ ಡೇ ಬೇರೆ ಡಿಸ್ಟರ್ಬ್ ಮಾಡಿರಲಿಲ್ಲ, ಅದರಿಂದ ಚೆನ್ನಾಗಿದೆ. ಈ ಥರ ಇದೆ ಗಾರ್ಡನು. ನೋಡಿಬಿಟ್ಟು ಅವತ್ತು ಹಂಗೆ ಬಂದುಬಿಟ್ಟೆ. ಶನಿವಾರ ನೀರು ಹಾಕ್ತಿದ್ರು ನಮ್ಮ ಅಳಿಯ, ನಾನು ಮೆತ್ತಗೆ ಹತ್ತು ಹೋಗ್ಬಿಟ್ಟು ನೋಡೇ ಶನಿವಾರದ ದಿನ ಬಂದುಬಿಟ್ಟೆ. ಏನು ಮಾಡೋಕ್ಕೋಗಿಲ್ಲ, ಅವ್ರ ಕೈ ಅವ್ರಿಗೂ ಏನೂ ಕೆಲಸ ಹೇಳಲಿಲ್ಲ. ನಾಳೆ ಭಾನುವಾರ ಇರೋದ್ರಿಂದ ನಾವು ಐಡಿಯಾ ಮಾಡಿ ಮಾಡೋಣ ಅಂತ ಒಂದು ಸಲ ಅಂದ್ಕೊಂಡು ಬಂದಿದ್ದೆ. ನೋಡಿ ಇದು ಒಂದು ಪಿಂಕು ಡಬಲ್ ಪೆಟಲ್ ಹೂವು ಹೋದ ಸರಿ ವಿಡಿಯೋಗಳಿಗೆಲ್ಲ ಹಾಕಿದ್ದೀನಿ, ಅದು ಮೊಗ್ಗಾಗಿದೆ. ಅದು ಇರುತ್ತೋ ಇಲ್ವೋ ಗೊತ್ತಿಲ್ಲ, ಇಲ್ಲಿ ಅಳಿಲು ಬರುತ್ತೋ ಇಲ್ವೋ ಅದು ಗೊತ್ತಿಲ್ಲ. ಕವರೆಲ್ಲ ಬಿಚ್ಚಕ್ಕೆ ಹೇಳಿದ್ದೀನಿ ನಾನು, ಬಿಚ್ಚಿರ್ತಾರೆ ಅನಿಸುತ್ತೆ. ನೋಡಿ ಇದು ಸ್ವಲ್ಪ ಜೂಮ್ ಮಾಡಿ ತೆಗ್ದಿದ್ದೀನಿ ನೋಡಿ. ಅಂಜೂರ ಹಣ್ಣಿನವೆಲ್ಲ ಇಲ್ಲಿದ್ದಾವೆ, ಈ ಥರ ಇದ್ದಾವೆ ಗಿಡಗಳು. ತಿರ್ಗಾ ಮಾರನೇ ದಿನ ಏನೇನು ಕೆಲಸ ಮಾಡಿದ್ವಿ ಏನು ಅಂತ ತೋರಿಸ್ತೀನಿ. ಇಲ್ಲೆಲ್ಲ ಸ್ವಲ್ಪ ಸುಮ್ಮನೆ ವಿಡಿಯೋ ಮಾಡ್ಕೊಂಬಂದೆ ನಾನು, ಸ್ವಲ್ಪ ಫಾಸ್ಟಾಗೇ ಮಾಡ್ಕೊಂಡು ಬಂದಿದ್ದೀನಿ, ಜಾಸ್ತಿ ಮಾಡ್ಕೊಳಕ್ಕೆ ಹೋಗಿಲ್ಲ. ಗಿಡಗಳು ಯಾವ ಸ್ಟೇಜಲ್ಲಿ ಇದ್ದಾವೆ ಅಂತ ನೋಡೋಕೆ ಮಾತ್ರ ಹೋಗಿದ್ದೆ ನಾನು. ಇದು ಚಿಕ್ಕದು ಸಾಮಂತಿಗೆ, ಅದು ಅರಳಿದೆ. ಇದು ಯಾಕೋ ಸ್ವಲ್ಪ ಡಲ್ಲಾಗಿದೆ. ಇದು ಒಂಥರ ಆ್ಯಶ್ ಕಲರ್, ಅದು ಒಂಥರ ಕಲರು. ಆಮೇಲೆ ಇಲ್ಲಿ ಸ್ವಲ್ಪ ಒಂದೊಂದು ಗಿಡ ಮುರಿದೋಗಿದ್ದಾವೆ ಬೇಕಾದ್ರೆ, ದ ಉದ್ದುದ್ದ ಬೆಳೆದಿರೋ ಗಿಡಗಳೆಲ್ಲ ಮುರಿದೋಗಿದ್ದಾವೆ. ಆಮೇಲೆ ಇದು ತೊಂಡೆ ಬಳ್ಳಿ ನೋಡಿ, ತೊಂಡೆ ಬಳ್ಳಿ ಕೆಳಗಡೆ ಬಿದ್ದೋಗಿದೆ. ಅದು ಬಳ್ಳಿ ಅಲ್ವಾ, ಅದರಿಂದ ಬಿದ್ದೋಗಿದೆ, ಗ್ರೋ ಬ್ಯಾಗಲ್ಲಿ ಹಾಕಿದ್ದು. ಇಲ್ಲಿ ಯಾವುದೋ ಒಂದು ಹೂವು ಅರಳಿದೆ, ಅದು ನೋಡಿಲ್ಲ. ತಿರು ಹಿಂದಿನ ದಿನ ಶುಕ್ರವಾರ ಅರಳಿತ್ತು ಅನಿಸುತ್ತೆ. ಅದು ಹಂಗೆ ಒಣಗೋಗ್ಬಿಟ್ಟಿತ್ತು, ತೆಗೆದುಬಿಟ್ಟೆ ನಾನು. ಯಾಕೆಂದರೆ ಒಣಗಿದ ಮೇಲೆ ಆ ಗಿಡದಲ್ಲಿ ಇರಬಾರ್ದು. ಆಮೇಲೆ ಇಲ್ಲೊಂದು ಯೆಲ್ಲೋ ಕಲರ್ ಮೊಗ್ಗಾಗಿದೆ, ಅದು ಅರಳ್ಬೋದು ಅಥವಾ ಅರಳಿಲ್ ಬಂದರೆ ಅದನ್ನು ಕಡ್ದಾಕ್ಬೋದು, ಹೇಳೋಕ್ಕಾಗಲ್ಲ. ನೋಡೋ ಇವಾಗಂತೂ ನಾನು ಪೂರ್ತಿ ಆಗೋವರೆಗೂ ಹೂವಿನ ಆಸೆ ಬಿಟ್ಬಿಟ್ಟಿದ್ದೀನಿ. ಇಲ್ಲಿ ನಾನು ಕಟಿಂಗ್ ಇಟ್ಟು ಬೆಳೆಸಿದ ಗಿಡ ರೀಪಾಟು ಅಂತ ಹಾಕಿದ್ದೆ ವಿಡಿಯೋ, ಅದರಲ್ಲಿ ಮೊಗ್ಗು ಸ್ಟಾರ್ಟ್ ಆಗಿದೆ ಈ ವರ್ಷ. ಖುಷಿ ಆಯ್ತು ನೋಡಿ, ಶುರುವಾಗಿದೆ ದೊಡ್ಡ ಮೊಗ್ಗು. ಆಮೇಲೆ ಇವೊಂದು ಸ್ವಲ್ಪ ಇದರ ಹೆಸರೇನೋ ನೆನಪಿಗೆ ಬರಬಲ್ದು, ಇದು ಯೆಲ್ಲೋ ಕಲರ್ ಬಿಡ್ತಾಯಿತ್ತು ಹೂವು, ಟಿಟೋನಿಯಾ ಅಂತನೋ ಏನೋ ಅಂತಿದ್ರು. ಆಮೇಲೆ ಇದು ನೋಡಿ ಗುಲಾಬಿ ಗಿಡ ಬಳ್ಳಿ ಹೆಂಗಿದೆ ಅಂತ. ನಮಸ್ತೆ.